ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬಂದಿದ್ದೀವಿ ಅರಸೀಕೆರೆಯಲ್ಲಿ ಒಂದು ಸಾಲುಮರದ ತಿಮ್ಮಕ್ಕ ಅವ್ರದ್ದು ಉದ್ಯಾನವನ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೆ ನೋಡ್ಕೊಂಡು ಬರೋಣ ಅಂತ ಹೇಳಿ ಬಂದಿದ್ದೀವಿ. ನಾನು, ನಮ್ಮ ಪಾಪು, ನಮ್ಮ ಶ್ರೀ ಎಲ್ಲರೂ ಇವತ್ತು ಸ್ವಲ್ಪ ಫ್ರೀಯಾಗಿದ್ವಿ. ಸೊ ಹಂಗೆ ನಮ್ಮ ಪಾಪುಗೂ ಆಟ ಆಡಿಸ್ದಂಗೆ ಆಗುತ್ತೆ ಒಳಗಡೆ ಎಲ್ಲ ಅಂತ ಅಂದ್ಬಿಟ್ಟು. ಏಕೆಂದರೆ ನೀವು ಲಾಸ್ಟ್ ಲಾಗಲ್ಲಿ ನೋಡಿರ್ಬೋದು, ಆ ಏರ್ಪೋರ್ಟಿಂದ ನಾವು ಬರಬೇಕಾದ್ರೆ ಬಸವನಗುಡಿದು ಬಿಗ್ ಬುಲ್ ಟೆಂಪಲ್ಗೆ ಹೋಗಿದ್ವಲ್ಲ, ಅಲ್ಲಿ ಪಾರ್ಕಲ್ಲಿ ನಮ್ಮ ಪಾಪು ತುಂಬ ಇಷ್ಟಪಟ್ಟು ಆಟ ಆಡ್ತಾ ಇದ್ದ. ಸೊ ಅದರಿಂದ ಇಲ್ಲಿ ಚೆನ್ನಾಗಿ ಆಟ ಆಡ್ತಾನೆ ಅವನು ಅಂತ ಹೇಳ್ಬಿಟ್ಟು ಸೊ ಬಂದ್ವಿ. ಒಳಗಡೆ ಹೋಗಬೇಕು. ಸೊ ಇದು ಎಂಟ್ರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೆಸರು ತುಂಬ ಚೆನ್ನಾಗಿದೆ, ಸಾಲುಮರದ ತಿಮ್ಮಕ್ಕನವ್ರ ಹೆಸರು ಹಾಕಿರೋದು ತುಂಬ ಖುಷಿ ಆಯಿತು. ಇದು ನಮ್ಮ ಅರಸೀಕೆರೆನಲ್ಲಿ ಚೆನ್ನಾಗಿದೆ, ಒಳಗಡೆ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಸೊ ನೋಡೋಣ, ಒಳಗಡೆ ಹೋಗ್ಬಿಟ್ಟು ನೋಡೋಣ ಹೇಗಿದೆ ಏನೋ. ಇದು ಅರಸೀಕೆರೆನಲ್ಲಿ ಟೌನಿಂದ ಸ್ವಲ್ಪ ಆಚೆ ಇದೆ. ಅಂದರೆ ಟೌನಿಂದ ನೀವಿನ್ನೂ ಶಿವಮೊಗ್ಗ ಕಡೆ ರೋಡಲ್ಲಿ ಮೇಯ್ನ್ ರೋಡಲ್ಲಿ ಬರಬೇಕು. ಆಪೋಸಿಟಲ್ಲಿ ಒಂದು ವೆಜ್ ಬಾರ್ಡ್ ಹೋಟೆಲ್ ಇದೆ, ಅದರ ಆಪೋಸಿಟಲ್ಲೇ ಇದೆ. ಅದರ ಆಪೋಸಿಟಲ್ಲೇ ಇದೆ, ಮೇಯ್ನ್ ರೋಡಲ್ಲೇ, ರೋಡ್ ಸೈಡಲ್ಲೇ ಇದೆ. ಬಟ್ ಟೌನಿಂದ ಸ್ವಲ್ಪ ಆಚೆ ಇದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಟಿಕೆಟ್ ಕೌಂಟರ್ ಇದೆ. ಸೊ ಟಿಕೆಟ್ ಎಷ್ಟು ಏನು ಬನ್ನಿ ನೋಡೋಣ. ಬಟ್ ಈ ಟಿಕೆಟ್ ಕೌಂಟರಲ್ಲಿ ಯಾರೂ ಇಲ್ಲ.
ಬೇಡ.
ಮಿಶು, ನಿಂಗೆ ಆಟ ಆಡೋಕ್ಕೆಲ್ಲ ಇರುತ್ತೆ ಒಳಗಡೆ, ಬಾ ಇಲ್ಲಡು. ಹಾಯ್ ಹಾಯ್ ಮಿಶು.
ತುಂಬ ಚೆನ್ನಾಗಿದೆ ಅಲ್ವಾ?
ಏ ಸಖತ್ತು ದೊಡ್ಡದಾಗಿದೆ. ಇಲ್ಲಿ ಸಾಲುಮರದ ತಿಮ್ಮಕ್ಕನವರ ಜೀವನ ಚರಿತ್ರೆ ಅಂತ ಸ್ವಲ್ಪ ಹಾಕಿದ್ದಾರೆ, ಒಂದು 4-5 ಸಾಲು. ಅವರು 80 ವರ್ಷದಿಂದ ಎಷ್ಟು ನೋಡಿ, 8,000ಕ್ಕಿಂತ ಅಧಿಕ ಮರಗಳನ್ನ ಬೆಳೆಸಿದ್ದಾರೆ. 400ಕ್ಕೂ ಅಧಿಕ ಆಲದ ಮರಗಳನ್ನ ಬೆಳೆಸಿದ್ದಾರೆ ಅವರು. ಇವರಿಗೆ ವನಮಾತೆ ಪ್ರಶಸ್ತಿ, ಈ ಥರ ಎಷ್ಟೊಂದು ನೂರಾರು ಪ್ರಶಸ್ತಿಗಳು ಬಂದಿದೆ. ಇವರು ಪ್ರತಿಯೊಬ್ಬರಿಗೂ ಮಾದರಿ. ನೋಡೋಣ. ವಾವ್ ವಾವ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಇದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ.
ಶ್ರೀಗಂಧದ ಮರ ಇದೆ. ನಮ್ಮ ಮಿಶು ಮತ್ತು ನಮ್ಮ ಶ್ರೀ ಇಬ್ಬರು ಬಚ್ಚಿಕೋತಾ ಇದ್ದಾರೆ ಅಲ್ಲಿ. ನಾನು ನೋಡಿದೆ, ಜಸ್ಟ್ ನೋಡಿದೆ, ಅವ್ರು ಬಚ್ಚಿಕೊಂಡಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ನಾನು ನೋಡಿದ್ದೀನಿ ಅಂತ. ಇವಾಗ ನೋಡಿ ಸರ್ಪ್ರೈಸ್ ಕೊಡ್ತೀನಿ. <laughs> ಮಿಶು ಬಗ್ಗೆ ನೋಡ್ತಾ ಇದ್ದಾರೆ.
ಅಯ್ಯೋ, ಇಲ್ಲ ನೋಡು ಮಿಶು, ಇಲ್ಲಿ ಕುತ್ಕೊಂಡಾಗ ಹೆಂಗಿದೆ. ವಾ, ಇದೆಲ್ಲ ಮರದ್ದಿದು.
ಏ ತುಂಬಾ ಸಖತ್ತಾಗಿದೆ ಕಂದ ಇದು. ಇದು ನೋಡು, ಆಕ್ಚುಲಿ ಸಿಮೆಂಟ್ ಅಲ್ಲಿ ಮಾಡಿರೋದು, ಪ್ಯೂರ್ ಮರ ತರ ಫೀಲ್ ಆಗುತ್ತೆ ನೋಡಿ.
ಹೌದಾ? ಮರ ತರ ಫೀಲ್ ಆಯ್ತದೆ.
ಇದೆಲ್ಲ ಐಡಿಯಾ ನಮಗೆ ಗೊತ್ತಾಗೋದೇ ಇಲ್ಲ. ನಾವು ಗಾರ್ಡನ್ಗೆ ಎಲ್ಲ ಮಾಡಿಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಸೂಪರ್ ಆಗಿದೆ.
ನಾನು ಇದು ಮರದ್ದು ಅನ್ಕೊಂಡೆ.
ವಾವ್,
ಇಳಿತೀಯಾ?
ತುಂಬಾ ಚೆನ್ನಾಗಿದೆ. ಸೇಮ್ ಮರದ ತರನೇ ಫೀಲ್ ಇದೆ.
ಇಲ್ಲಿ ನೋಡಿ,
ಡಸ್ಟ್ಬಿನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದಾರಲ್ಲ ನೋಡಿ.
ಬಹಳ ಚೆನ್ನಾಗಿದೆ.
ಇದೆಲ್ಲ ಸಿಮೆಂಟ್ ಅಲ್ಲಿ ಕಟ್ಟಿರೋದು ಆಕ್ಚುಲಿ. ಇದು ಮರದ ಫೀಲ್ ತರ ಬರುತ್ತೆ, ಬಟ್ ಇದೆಲ್ಲ ಸಿಮೆಂಟ್ ಅಲ್ಲಿ ಕಟ್ಟಿರೋದು.
ಮರದ್ದು ಅನ್ಕೊಂಡು ಸೀರಿಯಸ್ ಇವರೆಲ್ಲ ಮಾಡೋಣ. ನಾನು ನಂಬಲೇ ಇಲ್ಲ ಇದನ್ನ ಮರದ್ದು ಇದ್ರದ್ದು ಅಂತ.
ಹಾ ಅಲ್ವಾ, ಹಂಗನ್ಸಲ್ಲ.
ಬಟ್ ಬಹಳ ಚೆನ್ನಾಗಿದೆ.
ಹಾ, ಅಲ್ಲೆಲ್ಲ ನೋಡು ಆಟ ಆಡ್ಲಿಕ್ಕೆ ಎಷ್ಟು ಚೆನ್ನಾಗಿ ಮಾಡಿದಾರೆ.
ಇವರು ಕುಡಿಯೋ ನೀರು ನೋಡು, ಅದನ್ನು ಮಾಡಿಟ್ಟಿದ್ದಾರೆ.
ಓ ಎಲ್ಲ ಕರೆಕ್ಟ್ ಎಲ್ಲ ಮಾಡಿದಾರೆ.
ವಾ, ನೈಸ್. ನೋಡು ಮಕ್ಳು ಆಟ ಆಡೋದಕ್ಕೆ ಇದು.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಆಟದ ಮೈದಾನ. 3ರಿಂದ 18 ವರ್ಷದ ಮಕ್ಕಳಿಗೆ ಆಟ ಆಡ್ಬೋದು ಇಲ್ಲಿ.
ನಾನು ಆಡ್ಬೋದು.
ನೀನು ಇನ್ನು 18 ಆಗಿಲ್ಲಲ್ಲ, ಆಡ್ಬೋದು.
ಓ, ಇಲ್ಲೆಲ್ಲ ಇಲ್ಲಿ ಆಫೀಸ್ ಐತಿ ಇಲ್ಲಿ. ವಿಷಯ ಇಲ್ಲ ಆಡ್ತೀಯಾ?
ನೀವಿಬ್ರು ಆಡ್ಬೋದು, ಬನ್ನಿ ಇಬ್ರು ಆಟ ಆಡ್ ಬನ್ನಿ, ಬನ್ನಿ ಬನ್ನಿ.
ಅದ್ ಆಡ್ತೀಯಾ? ನೀರು ಜೋಕಾಲಿ.
ಹಾ ಅಯ್ಯೋ ಮುರ್ದೇ ಹೋಗೈತೆ.
Come come come.
Come come come.
ಅವ್ರು ಬಂದ್ರ ತಿರುಗು ತಿರುಗು.
ಬಟ್ ಏನು ಅಂತಂದ್ರೆ ಎಲ್ಲ ಮಾಡ್ತಾರೆ, ಬಟ್ ಜನಗಳು ಸರಿಯಾಗಿ ಬಳಸ್ಕೊಳ್ಳೋದಿಲ್ಲ ಅಷ್ಟೇ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಬಟ್ ಆಲ್ರೆಡಿ ಮುರಿದು ಹಾಕ್ಬಿಟ್ಟಿದ್ದಾರೆ. ಅದು ಹೆಂಗ್ ಮುರಿದು ಹಾಕೋಗಿದ್ದಾರೆ ಅಂತ.
ತುಂಬಾ ಜಾಗ ಇದೆ ಅಲ್ಲೇನದು?
ಬಟ್ ಇದು ತುಂಬಾ ಪ್ಲೇಸ್ ತುಂಬಾ ವಿಶಾಲವಾಗಿದೆ.
ಹಾ ಚಿನ್ನ ಮೇಲಿಂದ ಹತ್ಬಿಟ್ ಬಾ.
ರೆಡಿ? ಹತ್ತು ಹತ್ತು ಅಲ್ಲಿ.
ಹತ್ಬಿಟ್ ಬಾ, ನಾ ಹಿಡ್ಕೋತೀನಿ. ಬನ್ನಿ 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 ಬನ್ನಿ.
S S
Good, very good.
S.
ಹಾ ಬಾ, ಕೂಚು ಕೂಚು ಕೂಚು. ಹಾ ಅಲ್ಲೇ ಇರು ಚಿನ್ನಿ ನೀನು. ಹಾ ಬರ ಬರ ಬರ.
ಇಲ್ಲ ಬಿಡು, ಕೈ ಬಿಡು.
ಕಮಾನ್ ಕಮಾನ್.
ರೆಡಿ?
ಎಸ್, ಬರ್ಲಿ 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 ಬರ್ಲಿ.
ಹೋಗುತ್ತೆ ಹೋಗುತ್ತೆ.
ಬಾ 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 ಮುದ್ದು, ಬಾ ಮುದ್ದು.
ಕೈ ಬಿಡಿ, ಕೈ ಬಿಡು.
ಕೈ ತಕ ಕೈ ತಗೆ ಕೈ ತಗೆ. ಹಾ ಬಾ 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 ಬಾ, ಕೈ ಬಿಡು.
ಜೋರ ಬಂತ.
ಹಂಗೆ ಬರೋದು ಕತ್ತಿಕ್ತಾನೆ, ನನಗೆ ಇನ್ನೂ ಗೊತ್ತಾಗಲ್ಲ. ಆ ಕಡೆಯಿಂದ ಹತ್ತೋದು, ಈ ಕಡೆಯಿಂದ ಜಾರ್ಕೊಂಡ್ ಬರೋದು.
ಬಾ, ಚೆನ್ನಾಯ್ತಾ ಈಗ?
ಬರ್ತಾನೆ ಬರ್ತಾನೆ ಇವಾಗ. ಚೆನ್ನಾಯ್ತಾ? ಹತ್ತು ಹತ್ತು. ಅಯ್ಯೋ ಬಿದ್ಬಿಡ್ತೀಯ ಮುದ್ದು, ಹತ್ಲಿಕ್ ಬರಲ್ಲ ನಿನ್ಗೆ.
ಇರು ಇರು, ನಾನು ಬರ್ತೀನಿ, ನಾನು ಬರ್ತೀನಿ.
ಹಾ ಪಪ್ಪ ಕರ್ಕೊಂತಾರೆ. ಹಾ ಒಂದೊಂದೇ ಸ್ಟೆಪ್ಸ್ ಹತ್ತು, ಎರಡು ಸ್ಟೆಪ್ಸ್ ಹತ್ತಾ ಇದೆ.
ಇರು, ಒಂದೊಂದು ಒಂದೊಂದು.
ನಿಧಾನ ನಿಧಾನ,
ನಾನು ಹತ್ಬೇಕಲ್ಲ.
ಇರು ಇರು, ಹುಷಾರು.
ಹತ್ತು. ರೆಡಿ?
ಹಾ ರೆಡಿ, ಕಮಾನ್ ಕಮಾನ್. ಕೈ ಹಿಡ್ಕೊಂಬಿಡ ಬಿಡು. ಹಾ ಓಕೆ ಗುಡ್.
ಕೈ
ಬಾ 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 ಬಾ.
ಬುರುಡೆ ಬಟ್ಟೆ ಏಟಾಯ್ತಾ?
ಚೆನ್ನಾಗಾಯ್ತಾ? ಕಮಾನ್.
ಏಟಾಯ್ತಾ?
ಆಟ ಆಡ್ತಾನ ಆರಾಮಾಗ, ಅವನು ಎದುರ್ಕೊಳ್ಳಲ್ಲ ಅಲ್ವಾ ಚಿನ್ನಿ? ಯಾವ್ದು ಆಟ ಆಡ್ತೀಯ ನೀನು? ಅವ್ರು ಆಟ ಆಡ್ತಾ ಇದಾರಲ್ಲ ನೋಡಲ್ಲಿ, ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದಾರೆ ಅವರೆಲ್ಲ.
ಅಲ್ಲ ಇಲ್ಲಿ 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 ಅಲ್ಲಿ ನಿನಗೆ ಅಲ್ಲಿದೆ ಬಾ.
ಇದನ್ನ ಇಟ್ಕೊಲ್ಲ ಅವನಿಗೆ, ನಿಂಗಿನ್ನು ಸ್ಮಾಲ್ ಬೇಕು. ಇಲ್ಲಿ ಜೋಕಾಲಿ ಆಡೋಣ ಬಾ ಸ್ವಲ್ಪ. ಕಮ್ ಬರ್ಪ ಬಾ ಮಿಶ್ರು, ಇಲ್ಲಿ ಕಂದ ಕರ್ಕೊಂಡ್ ಬಾ.
ತುಂಬ ಮಕ್ಕಳು ಆಟ ಆಡ್ತಾ ಇದ್ದಾರೆ ಇಲ್ಲಿ. ಇವಾಗ ಟೈಮ್ 2:30 ಆಗಿದೆ. ಸೊ ಅಂದರೆ ಸಂಜೆ ಆದರೆ ಇನ್ನು ತುಂಬ ಜನ ಇರ್ತಾರೆ ಅಂತ ಅನ್ಸುತ್ತೆ. ಚಿನ್ನಿ ಚೆನ್ನಾಗೈತಾ ಮಿಶು?
ಒಂದು ನಿಮಿಷ
ಮಿಶು ಇಲ್ಲಿ ಚೆನ್ನಾಗಿದ್ಯಾ? ನೀನು ಆಟ ಆಡ್ತೀಯ? ನಿಂಗೆ ನೆಟ್ಕಲ್ಲ ಆಟ ಆಡೋಕ್ಕೆ, ನಿಂಗೆ ನೆಟ್ಕಲ್ಲ ಅದು ಆಟ ಆಡೋಕ್ಕೆ. ಹುಷಾರು, ಟೈಟಾಗಿ ಇಟ್ಕೊ.
ಹಿಡ್ಕೋ ಟೈಟಾಗಿ, ಹಿಡ್ಕೋ ಟೈಟಾಗಿ. ಏಯ್ ಇಲ್ಲಿ ನೋಡು ಕಂದ, ಹಿಡ್ದಿರೋದು ಅವನ್ನ.
ಹಾಂ, ಹಿಡ್ಕೊಂತಾನೆ.
ಹಿಡ್ಕೋ ಟೈಟಾಗಿ, ಬಿಡ್ತೀನಿ. ಬಿಡ್ಲಾ? ಹಿಡ್ಕೊಂಡಿದ್ಯಾ? ಹಿಡ್ಕೊಂಡಿದ್ದೆ. ಓ ಹೇಳದ್ರಾಗ ಬಿಟ್ಬಿಡ್ತೀನಿ. ನೋವಾಯ್ತಾ ಕೈ?
ಇಲ್ಲ, ಹಿಡ್ಕೋ ಚಿನ್ನಿ, ಹಿಡ್ಕೋ ಚಿನ್ನಿ.
ಇಲ್ಲಿ ಹಿಂಗ್ ತಿರುಗಿಸ್ತೀನಿ, ಹಿಂಗ್ ತಿರುಗಿ ಹಿಡ್ಕೋಬೇಕು. ಇಲ್ಲಿ ಟೈಟಾಗಿ ಹಿಡ್ಕೋ, ಕೈ ಬಿಡ್ತೀನಿ. ಹಿಂಗ್ ಹಿಡ್ಕೊಂಡೆ ನಿಂತ್ಕೋಬೇಕು ನೀನು.
ಹಾಂ, ಹಿಡ್ಕೊಂತಾನೆ, ಟೈಟಾಗಿ ಹಿಡ್ಕೊತಾನೆ.
ಓಕೆ? ಹಾ, ಹಿಡ್ಕೋ.
ಹಾಂ, ಗುಡ್.
ಎರಡು ಕೈ, ಎರಡು ಕೈ ಹಿಡ್ಕೊಂಡ ಹಂಗೆ ಅದು ಹಿಡ್ಕೊಂಡ ಟೈಟಾಗಿ ಹಿಡ್ಕೊ, ಬಿಡ್ತೀನಿ.
ಹಾಂ, ಗುಡ್, ವೆರಿ ಗುಡ್. ಹಾಂ, ಹಿಡ್ಕೊ, ಇಲ್ಲ ಇಲ್ಲ.
ವಾ, ಬಿಟ್ಟಿದೀನಿ. ಹಲೋ, ಹಿಡ್ಕೋಬೇಕು. ಇದನ್ನ ಹಿಡ್ಕೊ, ಹಿಂಗೆ ಹಿಂಗೆ ಹಿಡ್ಕೊ ಹಂಗೆ.
ಹಾಂ, ಆಡೋ ಚಿನ್ನಿ. ವಾವ್, ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಮಿಶು, ಇಲ್ಲಿ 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 ಇಲ್ಲಿ.
ಮಮ್ಮನ್ ನೋಡು,
ವಾವ್, ಮಿಶು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಹಾ, ಒಂದ್ಸಲ ರೈಟು, ಒಂದ್ಸಲ ಲೆಫ್ಟ್ ಮೂವ್ ಮಾಡು.
ಹಂಗಲ್ಲ, ರೈಟ್. ಇದೊಂದ್ಸಲ, ಇದೊಂದ್ಸಲ ಹಿಂಗೆ ಹಿಡ್ಕೊ, ಎರಡು ಕಡೆ ಕೆಳಗ್ ಬಿಟ್ಟು ನೋಡು. ಅವ್ರ ಪಾಪ ಹೆಂಗ್ ಬರ್ತಾರೆ ನೋಡು. ಹಾ ಬಾ, ಇವಾಗ ಅಲ್ಲಿಗೆ ಹೋಗೋಣ. ಇದಾಡಮ್ ಈಗ. Come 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 come. ಆಡ್ತೀಯಾ?
ಬಾ ಕೂತ್ಕೋ ಈ ಸಲ ನೀನು.
ಹ್ಮ್ ಹ್ಮ್ ನೀನ್ ಕುತ್ಕೊಂತೀಯಾ?
ಹಾ, ಕೂಚ್.
ಈ ಕಡೆ ತಿರುಗು, ತಿರುಗು. ಹಿಡ್ಕೊ, ಟೈಟಾಗಿ ಹಿಡ್ಕೋಬೇಕು ಎರಡು ಕಡೆ.
ಬಿಗೆ ಹಿಡ್ಕೋಬೇಕು ಮುದ್ದು ಮರಿ.
ಓಕೆ, ಹಿಡ್ಕೊಂಡ? ಟೈಟಾಗಿ ಹಿಡ್ಕೊಂಡ? ಕೂತಿರೋದು.
ಓಕೆ, ಬಿಗೆ ಹಿಡ್ಕೋಬೇಕು, ಬಿಡಬಾರ್ದು.
ಓಕೆ,
ಚಿನ್ನಿ ಇಲ್ಲಿ ಹಿಡ್ಕೊಂಬಾರ್ದು, ಆಕ್ಚುಲಿ ಇಲ್ಲಿ ಹಿಡಿಬೇಕು.
ಇಲ್ಲಿ
ಇಲ್ಲಿ ಹಿಡಿ ಮುದ್ದು ಮರಿ. ಹಾ, ಕೈ ಆ ಥರ.
ಗುಡ್ ಬಾಯ್.
ಗುಡ್, ವೆರಿ ಗುಡ್.
ದುಕಾನ?
ಹಾ, ಕೈ ಬಿಡಬಾರ್ದು.
ವಾವ್, ಜೋರಾಗಿ ದುಕಾನ ಸ್ವಲ್ಪ. ಹಾ, ಪರ್ಫೆಕ್ಟ್.
ಆಡ್ತಾನೆ
ಹಂಗೆ ಕೈ ಬಿಡಬಾರ್ದು. ನಾನು ಇಲ್ಲೇ ಇದ್ದೀನಿ, don't worry, don't worry.
ಪಪ್ಪ ಇಲ್ಲೇ ಇರ್ತಾರೆ, ಮಮ್ಮನೂ ಇಲ್ಲೇ ಇರ್ತಾರೆ.
ಅಲ್ಲಿ ಮುಂದೆ ನೋಡು ಮಮ್ಮನ್ನ.
ಇಲ್ಲ ಚಿನ್ನಿ. ವಾವ್, ಸ್ಮೈಲ್ ಮಾಡು. ಆಡುತ್ತೆ ಆಡುತ್ತೆ ನಮ್ಮ ಪಾಪಚ್ಚಿ.
ಜೋರ ದುಕಾನ ಇನ್ನೂ ಸ್ವಲ್ಪ.
<laughs> ಜೋರಾಗಿ ತಗೋ.
ಓಕೆ. ಹಾ, ನೀನ್ ಮುಂದೆ ನೋಡ್ಬೇಕು.
ಇಲ್ಲ ನೋಡಿ, ಇಲ್ಲಿ ನೀನು.
ಮುಂದೆ ಮುಂದೆ. ಓಕೆ, ಮಮ್ಮ ನೋಡು.
ಗುಡ್.
ಓಕೆ, ಮುಂದೆ ನೋಡು ನೀನು.
ಇಲ್ಲಿ ನೋಡಿ, ಇಲ್ಲಿ.
ಹಾ?
ಇಲ್ಲಿ ಮಿಶು.
ಮುಂದೆ ನೋಡಲ್ಲ.
ಇಲ್ಲಿ ಚಿನ್ನಿ.
ಸಮ್ಮು ಇತ್ತೆ ಬಿಡಾನೆ ಬಿಡ್ರಿ.
ಮಿಶು, ಇಲ್ಲಿ ನೋಡವ.
ಬೈಡ್ಲೆ ಬೈಡ್ಲೆ.
ಮಿಶು, ಇಲ್ಲಿ ನೋಡು.
ಮಿಶು, ಅಲ್ಲಿ ನೋಡು ಮಮ್ಮನು. ಜೋರಾಗಿ ದುಃಖನಾ? Okay, ready.
ಇಲ್ಲಿ ನೋಡು.
ಇಲ್ಲಿ ನೋಡಲ್ಲ.
ಏ ಮಿಶು, ಇಲ್ಲಿ ನೋಡು. ನೋಡು, ಅವ್ರು ಎಷ್ಟು ಚೆನ್ನಾಗಿ ಆಟ ಆಡ್ತಾರೆ.
ನೀನು ಅಲ್ಲಿ ಮಮ್ಮನ್ ನೋಡು, ನೀನು ಆಟ ಆಡ್ತೀಯ. ಏ ಗುಡ್ ಬಾಯ್.
ಏ ಚಿನ್ನಿ, ಸಾಕು. ಜಾರ್ಬಿಟ್ಟನು.
ಸಾಕಾ ಜೋರು ಮಿಶು? ಇನ್ನೂ ಬೇಕಾ?
ಸಾಕು ಸಾಕು, ಅವನು ಹೇಳ್ತಾನೆ.
ನೋಡೋದು.
ಅವನು ಹೇಳ್ತಾನೆ. ಹಾ, ಸಾಂಗ್ ಹೇಳು.
ನೋಡಿದ್ರೆ
ಜೋರ್ ಮಾಡ್ಬೇಡ, ಸಾಕಂದ.
ನಿಜ ಸುಮ್ಮನೆ ನೀನು ಆಡಿಸ್ಕೊ.
ಜೋರೇ ಬಿದ್ಬಿಟ್ಟನಪ್ಪ.
ಮಿಶು, ಟೈಟಾಗಿ ಹಿಡ್ಕೊ ನೀನು. ಓಕೆ ಮಗನೇ, ಗುಡ್. ಅಂದ್ರೆ ಇಲ್ಲಿ ಇನ್ನೂ ಸ್ವಲ್ಪ ಮಳ್ಳ ಹಾಕ್ಬೇಕು, ಅವ್ರು ಬಿದ್ದು ಏಟ್ ಆಗ್ಬಾರ್ದು.
ಹಾ, ತುಂಬಾ ಮಣ್ಣಾಗ್ತದೆ.
ನೀನು ಮುಂದೆ ನೋಡು ಮಗನೇ. ಸಾಕ? ಇನ್ನೂ ಜೋರು ದುಕ್ಲ. ತುಂಬಾ ಚೆನ್ನಾಗಿದೆ ಇದು. ಇವು ಇರ್ಕಲ್ಲ ನೋಡಿ ಇವು.
ಹಾ ಹೌದು, ಇಲ್ಲಾಂದ್ರೆ ಹೌದು ಕೈ ಇದಾಗ್ಬಿಡುತ್ತೆ.
ತುಂಬಾ ಐಡಿಯಾ ಚೆನ್ನಾಗಿ. ದುಕಾನ ಇನ್ನೂ ಜೋರಾಗೆ ಮಿಶು. ಓಕೆ, ರೆಡಿ.
ಏ ಸಾಕು,
ಹಾ ಓಕೆ, ಟೈಟಾಗಿ ಹಿಡ್ಕೊ, ಜೋರ ದುಕ್ತಾ ಇದ್ದೀನಿ. ರೆಡಿ. ನೋಡು, ಸುಮ್ಮನೆ ಇರ್ಬೇಕು, ಹಂಗೇನು ಮಾಡೋದಿಲ್ಲ. ಮೇಲೆ ಹಿಡ್ಕೊ, ಹಂಗಾರೆ ಚೆನ್ನಾಗಿದೆ.
ಇದು ಸ್ವಲ್ಪ ಕೆಳಗಿಡ್ಸು ಕಂದ, ತುಂಬಾ ಇದಾಯ್ತು.
ಸ್ವಲ್ಪ ಕೆಳಗೆ ನೀ ಕೈ ಬಿಡು. ನಿಂಗೆ ಎಲ್ಲಿ ಬೇಕಲ್ಲಿ ಹಿಡ್ಕೊ. ನಿಂಗೆ ಎಲ್ಲಿ ಹಿಡ್ಕಂತ ಹಿಡ್ಕೊ. ಇರು, ಅವಳು ಕಂಫರ್ಟಬಲ್. ಹಾಂ ಇರು. ಹಾಂ ಓಕೆ. ಓಕೆ, ಎಲ್ಲಿ ಹಿಡ್ಕಂತೀಯ?
ಮೇಲೆ ಮೇಲೆ ಮೇಲೆ.
ಎಲ್ಲಿ ಹಿಡಿತೀಯ? ಮೇಲೆ ಹಿಡ್ಕೊ, ಹಂಗಾರೆ ಚೆನ್ನಾಗಿರುತ್ತೆ.
ಹಾ, that's like a good boy.
Ready? ದುಕಾನ ಮಿಶು, ರೆಡಿನಾ? ಜೋರಾಗಿ ದುಕ್ಲಾ?
ಹಾಂ, ಹಾಡು ಹೇಳು.
ಮೊಗ್ಗಿನ ಮನಸ್ಸು. ಮೊಗ್ಗಿನ ಮನಸ್ಸು ಸಾಂಗ್ ಒಂದು.
ವಿಶು, ಟೈಟಾಗಿ ಹಿಡ್ಕೊ. ಜೋರಾಗಿ ದೂಕ್ತಾ ಇದ್ದೀನಿ ಅದಕ್ಕೆ.
ಸಾಕು ಚಿನ್ನಿ, ಇನ್ ಸ್ಪೀಡ್ ಮಾಡಬೇಡ.
ಜೋರಾಗಿ ದೂಕ್ತೀನಿ, ಟೈಟಾಗಿ ಹಿಡ್ಕೊ. ಓಕೆ? ಇಲ್ಲ, ಏ ಮಮ್ಮ ಯಾಕೆ? ಓ ಮಿಶು ಆಟ ಆಡ್ತಿದ್ದಾನೆ. ಮಮ್ಮಿ ಬೈದಿಲ್ಲ. ಓಕೆ.
ಐಶು, ಓಕೆ ಓಕೆ, ಸಾರಿ ಬಾಬಾ, ಸಾರಿ ಬಾಬಾ, ಆಯ್ತಾ? ಹ್ಞೂ, ಸಾರಿ. ನಾನು ಬೈಲಿಲ್ಲ ಮುದ್ದು. ಹಾಂ, ಬೈಲಿಲ್ಲ, ಹೇಳಿದ್ದು ಮುದ್ದು ಮರಿಗೆ, ಮುದ್ದು ಮರಿ ಅಂತ ಹೇಳಿದ್ದು.
ಸಾಕಾ? ಇನ್ನೂ ಜೋರು ಬೇಕಾ ಮಿಶು?
ಸಾಕು, ಬನ್ನಿ, ಇನ್ನೊಂದು ಹೋಗೋಣ, ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಯಾವ್ದಾದ್ರು ಆಡೋದು ನಾವು.
ಟೈಟಾಗಿ ಹಿಡ್ಕೋ ಮಿಶು, ಟೈಟಾಗಿ ಹಿಡ್ಕೊಂಡಿದ್ಯಾ? ಓಕೆ, ಸಾಕಾ? ಇನ್ನು ಬೇಕಾ? ಸಾಕು, ಆಮೇಲೆ ಆಡೋಣ ಮತ್ತೆ ಬರೋಣ. ಅವ್ರು ಆಡ್ತಾರೆ, ಬೇರೆಯವ್ರು ಆಡ್ತಾರೆ, ಅವ್ರು ಬಂದು ಅವ್ರು ಬೇಕಲ್ಲ, ಅವ್ರು ಆಡ್ತಾರಲ್ಲ, ಅದಕ್ಕೆ ಮತ್ತೆ ಆಡೋಣ ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಬರೋಣ, ಹೋಗೋಣ. Let's go.
ಬಾ.
ಅಲ್ಲಿ ಹೋಗೋಣ ಇನ್ನು.
ಏ, ಖರ್ಚಿಗೆ ಬಿತ್ತು ನೋಡು.
ಬಾ.
ಕಮ್.
ಬಾ ಮಿಶು.
ಹಾ, ಬನ್ನಿ ಬನ್ನಿ.
ನಟ್ಟು.
ಹಾಂ, ನೆಟ್ ಕಟ್ಟಿರೋ ವಿಡಿಯೋ ಇತ್ತು, ಕರೆಕ್ಟ್. ಕಟ್ ಮಾಡಿ ಹಾಳು ಮಾಡಿದ್ದಾರೆ ಈಗ.
ಇತ್ತ?
ಕೈ ಕಾಲು ತಗೋಬೇಕಂದ ನೀರು.
ಅಯ್ಯೋ.
ಏನೋ ಸ್ವಲ್ಪ ಏನು ಇರ್ಬೇಕಿತ್ತ. ಬಾ.
ಅಯ್ಯಪ್ಪ, ನನ್ನ ಕೈಲಾಗಲ್ಲ ಮಮ್ಮ ಹತ್ತಕ್ಕಾಗಲ್ಲ.
ಮಮ್ಮ, ಅಯ್ಯೋ, ಮಮ್ಮ ಇಲ್ಲಿ ಮಿಶು, ಇಲ್ಲಿ ಹೆಂಗೆ ಇಲ್ಲಿ ಮಮ್ಮ.
ಅಯ್ಯ.
ಇರು, ಇರು, ಇವಾಗ ಹೇಳ್ತೀನಿ ಬಾ ಹಂಗೆ.
ಇವರಿಬ್ರು ನನ್ನ ಆಡ್ಕೊಂತ ಇದಾರೆ ಮಮ್ಮ ಪುಸ್ ಅಂತ.
ಮಮ್ಮ
ನಾನೇನಾದ್ರೂ ಅದು ಜಾರಬಂಡಿ ಆಡಿ
ಹೇಳು ಇಲ್ಲಿ.
ಕೈಯೋ ಕಾಲ ಎಕಡೆ ಕಾರ ನುಲ್ಸ್ಕೊಂಡ್ರೆ ಆಮೇಲೆ ಅಷ್ಟೇ, ಭಾಳ ಕಷ್ಟ. ಇಲ್ಲಿ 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 ನೋಡಿ, ಇಲ್ಲಿ ಇಬ್ರು ನಾನೇನು ಕಿಂಡಲ್ ಮಾಡ್ತಾ ಇದ್ದೀರಲ್ಲ, ನಾನೇನಾದ್ರೂ ಆ ಜಾರಬಂಡಿ ಏನಾದ್ರು ಆಡಿ ಕೈಯೋ ಕಾಲ ನುಲ್ಸ್ಕೊಂಡ್ರೆ ನಿಮ್ಗೆ ಆಮೇಲೆ ಹೊರ್ತೊತ್ತಿಗೆ ಟೈಮ್ ಟೈಮಿಗೆ ಸರಿಯಾಗಿ ಹಂಗೆ ರುಚಿ ರುಚಿಯಾಗಿ ತಿಂತಾ ಇದ್ದೀರ, ಅಲ್ಲಿ ಇಲ್ದಂಗೆ ಆಗುತ್ತೆ ಅವಾಗಲೇ.
ಮಮ್ಮ.
ಹಾ, ಆಡ್ಕೋತಾ ಇದ್ದಾರೆ ಇವರು, ಮಮ್ಮ ಪುಸ್ ಮಮ್ಮ ಪುಸ್ ಅಂತ. ನಂಗೆ ಆ ಥರದ್ದೆಲ್ಲ ಆಡಕ್ ಸಖತ್ ಭಯ ಆಗುತ್ತೆ.
ಸೈಡ್ ಹೆಂಗ್ ಬ್ಲಾಸ್ಟ್ ಆಯ್ತು ಲಾರಿ.
ಹೌದಾ? ಇವತ್ತೊಂಥರ ಅಷ್ಟು ಬಿಸಿಲಿಲ್ಲಲ್ಲ, ಸ್ವಲ್ಪ ಬಿಸಿಲಿತ್ತು ಅವಾಗಲೇ.
ಹಾ, ತುಂಬಾ ಚೆನ್ನಾಗಿದೆ ಇದು.
ಇವಾಗ ಒಂಥರ ಮೋಡ ಥರ ವಾತಾವರಣ. ಈ ಥರ ವಾತಾವರಣ ಇದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ.
ಮನೇಲಿ ಹೋಗೋಣ, ಇಲ್ಲಿ ಹೋಗೋಣ, ಇಲ್ಲಿ ಹೋಗೋಣ.
ಇಲ್ಲಿ ಹೋಗೋಣ ಬನ್ನಿ.
ಎಲ್ಲಿ? ಹಾ, ಬಾ. Let's go. Go glass.
ಹಂಗೆ ನರ್ಸರಿ ಒಳಗಡೆ ಹೋಗ್ಬೋದಲ್ಲ, ಹೋಗೋಣ ಬನ್ನಿ.
ಇದೆ ಅಲ್ವಾ?
ಚಿನ್ನಿ ಮುದ್ದು.
ಅಯ್ಯೋ, ಶರ್ಟ್ ಎಳಿತೀನಿ ಬಾ ಮಗಳೆ.
ಖುಷಿ ಆಗ್ಬಿಟ್ಟಿದೆ ನಮ್ಮ ಪಾಪಗೂ ತುಂಬ. ನಮ್ಮ ಶ್ರೀ ಬಂದಾಗಿಂದ ಅದು ಇದು ಕೆಲಸಗಳು ಇದ್ದೇ ಇದೆ, ಏನಾದರೂ ಒಂದೊಂದು ಡೈಲಿ. ಸೊ ಇವತ್ತು ಫುಲ್ ಫ್ರೀ ಆದಮೇಲೆ ಇವತ್ತು ಹೋಗೋಣ ಪಾರ್ಕಿಗೆ. ನಿಯರ್ ಬೈ ಒಳ್ಳೆ ಪಾರ್ಕ್ ಇದ್ರೆ ಆಟ ಆಡ್ಸೋಣ ಅಂತ ಅಂದ್ಕೊಂಡ್ವಿ. ಓಕೆ ಓಕೆ, ಪಾರ್ಕು ಹೆಸರೆಲ್ಲ ಚೆನ್ನಾಗಿದೆ, ಬಟ್ ಮೇಂಟೈನ್ ಮಾಡಿಲ್ಲ. ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡ್ಬೋದಿತ್ತು, ಬಟ್ ಅಷ್ಟು ಮೇಂಟೈನ್ ಮಾಡಿಲ್ಲ. ಓಕೆ ಓಕೆ, ಒಂದ್ಸಲ ವಿಸಿಟ್ ಮಾಡ್ಬೋದು. ಟೌನಲ್ಲಿ ಇರೋರಿಗೆ ಚೆನ್ನಾಗಿದೆ, ಡೈಲಿ ಸಂಜೆ ಬಂದು ಆಟ ಆಡಲಿಕ್ಕೆ ಚೆನ್ನಾಗಿದೆ. ಟಾಯ್ಲೆಟ್ ರೂಮ್ಸ್ ಎಲ್ಲ ಮಾಡಿದ್ದಾರೆ, ಬಟ್ ಲಾಕ್ ಮಾಡಿದ್ದಾರೆ.
ಇದೆಲ್ಲ ತುಂಬಾ ಚೆನ್ನಾಗಿದೆ.
ಹಾಂ ಹೌದಲ್ಲ, ಇದೆಲ್ಲ ಮಧ್ಯ ಮಧ್ಯ ಕೂರ್ಲಿಕ್ಕೆ ನೋಡಿ ಈ ಥರ ಮಾಡಿದ್ದಾರೆ. ಇದೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಇಲ್ಲೆಲ್ಲ ಜಗಲಿಗಳು ಮಾಡಿದ್ದಾರೆ ಕೂರ್ಲಿಕ್ಕೆ, ಅದು ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಅದು ಮರದ್ದು ಅಂತ ಅನ್ನೋ ಥರ ಮರದಲ್ಲಿ ಮಾಡಿದ್ದಾರೆ, ಅದು ಮರ ಮುಟ್ಟಿಂದ ಮಾಡಿರೋ ಥರನೇ ಇದೆ, ಬಟ್ ಎಲ್ಲ ಸಿಮೆಂಟಲ್ಲಿ ಕಟ್ಟಿರೋದು. ಈ ಥರ ಎಲ್ಲ ಕೂರ್ಲಿಕ್ಕೆಲ್ಲ ಜಗಲಿಗಳು ಮಾಡಿರೋದು ತುಂಬ ಅನುಕೂಲ.
ಬಟ್ ಯಾವಾಗಲೂ ಇಲ್ಲಿ ಸ್ವಲ್ಪ ಕೆಲಸದವ್ರು ಇದ್ದು ನೋಡ್ಕೊಳ್ಳಿಕ್ಕೆ ಇದ್ದರೆ ಅನುಕೂಲ ಆಗುತ್ತೆ. ನೀರಿದೆಯಾ? ನೀರು ಬೇಕೇ ಬೇಕು ಯಾವಾಗಲೂ ಮರಗಳಿಗೆ ಎಲ್ಲ ಹಾಕ್ಲಿಕ್ಕೆ.
ದೂರ ದೂರ.
ಚಿನ್ನಿ ಮಿಶು
ಈ ಕಡೆ ಇದೆ
ಸಾಕು. ಹಾಂ, ವಾತಾವರಣ ಅಂತೂ ತುಂಬ ಚೆನ್ನಾಗಿದೆ. ಸಂಜೆ ಟೈಮಲ್ಲಿ ವಾಕ್ ಮಾಡೋಕ್ಕಂತೂ ಸೂಪರ್. ಇಲ್ಲೇ ನಿಯರ್ ಬೈ ಅರಸೀಕೆರೆ ಸುತ್ತಮುತ್ತ ಟೌನಲ್ಲೇ ಇಲ್ಲೇ ಸರೌಂಡಿಂಗ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ನಮ್ದು ಆ್ಯಕ್ಚುಲಿ ಅರಸೀಕೆರೆಗೆ ನಮ್ಮನೆ ಆಲ್ಮೋಸ್ಟ್ 31 to 32 kilometers. So ನಾವು ಒಂದ್ಸಲ ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಇವತ್ತು ಸ್ವಲ್ಪ ನಾವು ಫ್ರೀಯಾಗಿದ್ವಿ, ಸೊ ಹಾಗೆ ವಿಸಿಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ನಾನಿಲ್ಲಿ ನರ್ಸರಿ ಅಂದರೆ ಗಿಡ ಸೇಲ್ಗೆ ಅಂದ್ಕೊಂಡೆ. ಆ್ಯಕ್ಚುಲಿ ಇದು ಸೇಲ್ಗೆಲ್ಲ, ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೋಸ್ಕರ ಇರುವಂಥ ಗಿಡಗಳು. ತುಂಬ ಚೆನ್ನಾಗಿದೆ. ಇದೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಎಷ್ಟು ದೊಡ್ಡ ಟ್ಯಾಂಕ್ ಇಟ್ಟಿದ್ದಾರೆ ನೀರಿಗೋಸ್ಕರ. ಬೇಸಿಗೆಯಲ್ಲಿ ಎಷ್ಟಿದಲ್ಲ, ಬಟ್ ಎಲ್ಲ ನೀರು ಹಾಕಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಗಿಡಗಳಿಗೆಲ್ಲ. ಕಂದ ಅಂದರೆ ಇಲ್ಲೆಲ್ಲ ಬೆಳೆಸಿ ತಗೊಂಡೋಗಿ ಮತ್ತೆ ಫಾರೆಸ್ಟ್ಗೆ ಹಾಕೋದಾ?
ಹೌದು. ನೋಡು, ಅದಕ್ಕೆ ಇದೆಲ್ಲ ಮಾವು ಇದೆ.
ಹಾಂ, ಇದು ಅಲ್ವಾ, ಬೇವಿನ ಮರ ಇದೆ, ಮಾವಿನ ಮರ ಇದೆ, ನೋಡ ಆ ಕಡೆ ಹಲಸಿನ ಮರ ಇದೆ.
ಹೌದು.
ಹಾಂ, ಹೊಂಗೆ ಮರ ಇದು, ಸಸಿ ಹೊಂಗೆ ಮರ ಇದೆ, ಎಲ್ಲ ಥರದ್ದು ಇದೆ.
ನೀರು ಬಿಡ್ತಾ ಇದ್ದಾರೆ.
ಹಾಂ, ನೀರು ಬಿಡ್ತಾ ಇದ್ದಾರೆ ಆ ಕಡೆ. ಹಾಂ ಅಲ್ವಾ, ನೇರಳೆ ಮರ ಇದು, ನೇರಳೆ, ಇದು ಹೊಂಗೆ ಮರ. ಚೆನ್ನಾಗಿದೆ, ಎಲ್ಲ ಥರದ ಮರಗಳು ಇದೆ.
ಬನ್ನಿ ಹೋಗೋಣ. ನಮ್ಮ ಮಿಶು ಫುಲ್ ಖುಷಿ ಆಗ್ಬಿಟ್ಟಿದೆ ಕುಣಿಯೋಕೆ. ಬನ್ನಿ ಹೋಗೋಣ. ಮುಗೀತು ಪಾರ್ಕ್ ನೋಡಿದ್ದು. ಸೊ ಇವಾಗ ಹೊರಡಬೇಕು. ನಮ್ಮ ಶ್ರೀ ಇಷ್ಟ ಬಹಳ ಇಷ್ಟ. ಮನೆ ಹತ್ರ ಇದ್ರೆ ಚೆನ್ನಾಗಿರೋದಲ್ಲ, ಡೈಲಿ ಬಂದು ಆಟಾಡೋಕ್ಕೆ. ಇಲ್ಲಿ ಕಾವಲುಗಾರರ ಕೊಠಡಿ ಅಂತ ಹಾಕಿದ್ದಾರೆ. ಹಾಂ, ಆಟ ಆಡು, ಪರವಾಗಿಲ್ಲ. ಬಟ್ ಇಲ್ಲಿ ಯಾರು ಕಾವಲುಗಾರರು, ಯಾರು ಸೆಕ್ಯೂರಿಟಿ ಇಲ್ಲ. ನೈಟ್ ಟೈಮ್ ಏನಾದರೂ ಇರ್ತಾರೋ ಏನೋ ಗೊತ್ತಿಲ್ಲ. ಇವಾಗಂತೂ ಸದ್ಯ ಯಾರೂ ಇಲ್ಲ. ಆ್ಯಂಡ್ ಟಿಕೆಟ್ ಕೂಡ ಹಾಕಿದ್ದಾರೆ, ಟಿಕೆಟು ಅಂತ ಎಲ್ಲ ಬೋರ್ಡ್ ಹಾಕಿದ್ದಾರೆ. ಬಟ್ ಟಿಕೆಟ್ ಕೊಡಲಿಕ್ಕೂ ಯಾರೂ ಇಲ್ಲ ಇಲ್ಲಿ. ಆಮೇಲೆ ಈ ಸೈಡಿಂದ ಸ್ವಲ್ಪ ಓಪನ್ ಮಾಡಿದ್ದಾರೆ. ಇಲ್ಲೇ ಇರಬೇಕು ಯಾರೋ ಪುಣ್ಯಾತ್ಮ ಬೈಕನ್ನೇ ಒಳಗಡೆ ಹೊಡ್ಕೊಂಡು ಬಂದಿದ್ದ. ಸೊ ಅದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿಸ್ಬೇಕು ಚಂದ ಅವಾಗ. ಇದು ಬೋರ್ಡ್ ಹಾಕಿದ್ದಾರೆ, ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ, ಹಾಸನ ವೃತ್ತ, ಹಾಸನ ವಿಭಾಗ, ಅರಸೀಕೆರೆ ವಲಯ. ಚೆನ್ನಾಗಿದೆ, ಬಟ್ ಇನ್ನು ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡ್ಬೋದು. ಮೇಂಟೈನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ಗೌರ್ಮೆಂಟಿಂದ ಸ್ವಲ್ಪ ಚೆನ್ನಾಗಿ ದುಡ್ಡು ಇನ್ವೆಸ್ಟ್ ಮಾಡ್ತಾರೆ, ಬಟ್ ಸ್ವಲ್ಪ ಮೇಂಟೆನೆನ್ಸಲ್ಲಿ ಕೆಲವೊಂದು ಸ್ವಲ್ಪ ಆಗುತ್ತೆ. ಸೊ ಮೇಂಟೈನ್ ಮಾಡಿದ್ರೆ ಇನ್ನು ತುಂಬ ಚೆನ್ನಾಗಿರುತ್ತೆ. ಮಾಡಿಸಿದಾರೆ ಅಲ್ವಾ, ತುಂಬ ಖುಷಿ ಆಗುತ್ತೆ. ಸೊ ಹಂಗೇನೆ ಮಾಡಿಸಿರೋ ತಕ್ಕನಾಗಿ ಮೇಂಟೈನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಹಾಕಿದ್ದಾರೆ ಆ್ಯಕ್ಚುಲಿ ಟಿಕೆಟ್ ಕೌಂಟರ್ ಅಂತ. ಭೇಟಿಯ ಸಮಯ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಅಂತ. ಬಟ್ ಇಲ್ಲಿ ಯಾರೂ ಇಲ್ಲ, ಯಾರೂ ಇಲ್ಲ ಇಲ್ಲಿ. ಕರ್ನಾಟಕ ಸರ್ಕಾರ ಅರಣ್ಯ ಇಲಾಖೆ ಅರಸೀಕೆರೆ ವಲಯ ಉದ್ಯಾನವನಕ್ಕೆ ಸುಸ್ವಾಗತ ಅಂತ ಎಲ್ಲ ಬೋರ್ಡ್ ಹಾಕಿದ್ದಾರೆ.
ಇದೆ main road, highway Shivamogga, Bangalore to Shivamogga road ಇದೆ ಅಲ್ಲೇನ. ಸೊ ಇವಾಗ ಹೊರಡುವ ಸಮಯ. ಬಾಯ್. ಈ ವ್ಲಾಗ್ ಇಷ್ಟ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you. ಇಷ್ಟು ಬಾಯ್ ಮಾಡು.
ಬಾಯ್ ಬಾಯ್.
ಬಾಯ್ ಬಾಯ್.